Hi guys, welcome back to my vlog. ತುಂಬ ದಿನ ಆಯಿತು ಆ್ಯಕ್ಚುಲಿ ನಾನು ವ್ಲಾಗ್ ಮಾಡಿ, ಸ್ವಲ್ಪ ಬ್ಯುಸಿ ಇದ್ದೆ, ಅದರಿಂದ ವ್ಲಾಗ್ ಮಾಡಲಿಲ್ಲ. ಇವತ್ತೇನಪ್ಪ ಅಂದರೆ, ನನ್ನ ಮಗಳಿಗೆ ಲಾಸ್ಟ್ ಇಯರ್ ಬಂದು ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣದು ಕಾಸ್ಟ್ಯೂಮ್ ಹಾಕಿ ರೆಡಿ ಮಾಡಿದೆ. ಈ ವರ್ಷ ಅದಕ್ಕೆ ರಾಧಾದು ಕಾಸ್ಟ್ಯೂಮ್ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ, ನನ್ನ ಮಗಳನ್ನ ಹೇಗೆ ರೆಡಿ ಮಾಡಿ ಫೋಟೋ ತೆಗಿತೀನಿ ಅಂತ ನೋಡೋಣ.
ಸೊ ಗೈಸ್, ನನ್ನ ಮಗಳಿಗೆ ಔಟ್ಫಿಟ್ ಬಂದು ಬ್ರೌನ್ ಕಲರ್ ಕ್ರಾಪ್ ಟಾಪ್ನ ವೇರ್ ಮಾಡ್ತಾ ಇದ್ದೀನಿ. ಸೊ ವೇರ್ ಮಾಡಿದ್ಮೇಲೆ ಫೈನಲ್ ಲುಕ್ ಹೇಗೆ ಕಾಣಿಸ್ತಾಳೆ ಅಂತ ತೋರಿಸ್ತೀನಿ. ಸೊ ಲಾಸ್ಟ್ ಇಯರ್ ಬಂದು ಕೃಷ್ಣಂದು ಕಾಸ್ಟ್ಯೂಮ್ ಹಾಕಿದಾಗ ನವಿಲ್ಗಿರಿ ಕೊಳಲು ಎಲ್ಲನೂ ತರಿಸಿದ್ದೆ. ಸೊ ಅದನ್ನೇ ಇತ್ತು. ಸೊ ಅದನ್ನು ಇಟ್ಟು ಫೋಟೋಶೂಟ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಬ್ಯಾಕ್ ಡ್ರಾಪು ಕೂಡ ನಾನೇ ಸಿಂಪಲಾಗಿ ಮನೇಲಿರೋ ಐಟಮ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಫೋಟೋಸ್ ಹೇಗೆ ಬರುತ್ತೆ ನೋಡಬೇಕು. ಸೊ ಬ್ಯಾಕ್ ಡ್ರಾಪ್ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ನೋಡಿ, ಗೊಂಬೆಮ್ಮ ಫೈನಲಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ. ಬಟ್ ತುಂಬ ಹಠ ಮಾಡಿದ್ದಾಳೆ ರೆಡಿ ಮಾಡಿಸ್ಕೊಳ್ಳೋಕ್ಕೆ. ಆ ಡ್ರೆಸ್ ಬೇಡ ಅಂತ ತುಂಬ ಹಠ ಮಾಡ್ತಿದ್ಲು. ಬಟ್ ನಾನು ಫೋಟೋಸ್ ತೆಗಿಬೇಕು ಅಂತ ಹೇಗೋ ಸಮಾಧಾನ ಮಾಡಿ ಡ್ರೆಸ್ ಹಾಕಿ ಸ್ವಲ್ಪ ಫೋಟೋಸ್ ವೀಡಿಯೋಸ್ನ ತಕ್ಕೊಂಡೆ. ಬಟ್ ತುಂಬ ಕಷ್ಟ ಮಕ್ಳಿಗೆ ಫೋಟೋಶೂಟ್ ಮಾಡೋದು. ಗುಡುಮ ಪ್ರತಿ ಸಲ ಹೀಗೆ ಮಾಡ್ತಾಳೆ, ಹಠ ಮಾಡ್ತಾಳೆ ಫೋಟೋಸ್ ಬೇಡ ಅಂತ. ಬಟ್ ನನಗೆ ನನ್ನ ಹಸ್ಬೆಂಡ್ ಸಪೋರ್ಟ್ ಇಲ್ಲ ಅಂದರೆ ಯಾವುದು ಫೋಟೋಸ್ ತೆಗಿಯೋಕ್ಕಾಗಲ್ಲ. ಸೊ ಅವ್ರು ಇರಲೇಬೇಕು. ಅವರಿದ್ರೆ ಸ್ವಲ್ಪ ಅವ್ರ ಮಾತು ಕೇಳ್ತಾಳೆ, ಮತ್ತು ನನ್ನ ನಾದಿನಿ ಮಾತನ್ನು ಕೂಡ ಕೇಳ್ತಾಳೆ. ಅವಳಿಗೆ ಇಷ್ಟ ತುಂಬ ಅವ್ರ ಅತ್ತೆ ಅಂದರೆ. ಸೊ ಅವರಿಬ್ಬರು ಇರೋದ್ರಿಂದ ಈ ಸಲ ಫೋಟೋನ ತಗೊಳಕ್ಕಾಯಿತು. ಬಟ್ ಆದರೂ ಹಠ ಮಾಡ್ತಾಯಿದ್ಲು, ಅಳ್ತಾ ಇದ್ಲು. ಆ ವಿಡಿಯೋ ಎಲ್ಲ ಮಾಡ್ಕೊಂಡಿಲ್ಲ. ನೋಡಿ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ನಂಗೆ ಫೋಟೋಸ್ ತೆಗಿಯೋಕ್ಕೆ ಅಂತ. ಬಟ್ ಆದರೂ ಲಾಸ್ಟಲ್ಲಿ ಸ್ವಲ್ಪ ಅವಳು ಸಪೋರ್ಟ್ ಮಾಡಿ ಫೋಟೋಸ್ ಎಲ್ಲ ತಗೊಂಡ್ಲು. ನೋಡಿ ಹೇಗೆ ಕಾಣಿಸ್ತಿದ್ದಾಳೆ ನಮ್ಮ ಮುದ್ದು ರಾಧೆ ಅಂತ. ಬಟ್ ಏನು ಗೊತ್ತಾ ಗಾಯ್ಸ್, ತುಂಬ ಕಷ್ಟ ಫೋಟೋಸ್ ತೆಗಿಯೋದು. ಆ್ಯಕ್ಚುಲಿ ನನ್ನ ಮುದ್ದು ಬೇಡ ಬಿಡು, ಲಾಸ್ಟ್ ಇಯರೇ ಮಾಡಿದ್ದೀವಲ್ಲ ಸಾಕು ಫೋಟೋಸ್ ಅಂತಾಯಿದ್ರು. ಬಟ್ ನಾನು ರಾಧೆ ಮಾಡಿಲ್ಲ ಅನ್ನೋದಕ್ಕೋಸ್ಕರ ಫೋಟೋಸ್ ತೆಗ್ದಿದ್ದು. ಆದರೂ ತುಂಬ ಚೆನ್ನಾಗಿ ಬಂದಿದೆ ಫೋಟೋಸು. ನೋಡಿ, ನೀವೇ ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮ್ಗೆ ಅಕೌಂಟ್ ಇದೆ ಗುಡ್ಡುಮದು, ಅಲ್ಲೋಗಿ ಫೋಟೋಸ್ ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಗುಡ್ಡುಮಗೆ ಸಪೋರ್ಟ್ ಮಾಡಿ.
ಚೆನ್ನಾಗಿತ್ತಾ?
ಗೊಂಬೆಮ್ಮ, ಮಾಮಿ ಎಲ್ಲಿ ನಿಂದು? ತೋರ್ಸು ಮಾಮಿ ಯಾವುದು? ಯಾವ ಮಾಮಿ ಅದು? ಪಪ್ಪಿ ಕೊಡು ಮಾಮಿಗೆ. ಇಲ್ಲಿ ನೋಡು, ನನ್ ನೋಡು, ಅಮ್ಮನ್ನ ಬಾಯ್ ಮಾಡ್ಬಿಡು. ನಿಂಗೆ ಯಾರು ಇಷ್ಟ ಗೊಂಬೆಮ್ಮ? ಅಮ್ಮ ಇಷ್ಟ ಇಲ್ವಾ? ಅಮ್ಮನ ಇಷ್ಟನಾ? ಎಷ್ಟಿಷ್ಟ? ಜಾಸ್ತಿ. ನೋಡ್ರಲ್ಲ ಗೈಸ್, ಇವತ್ತಿನ ವ್ಲಾಗ್ ಬಂದು ಹೀಗಿತ್ತು. ಗೊಂಬೆಮ್ಮ ತುಂಬ ಹಠ ಮಾಡ್ತಾಯಿದ್ದು, ಬಟ್ ಆದ್ರೂ ರೆಡಿ ಮಾಡಿ ಫೋಟೋಸ್ ವೀಡಿಯೋಸ್ ಮಾಡಿದ್ದೀನಿ. ನಿಮಗೆ ನಾನು ಈ ಫೋಟೋಸ್ನ ಬಂದು ಕೃಷ್ಣ ಜನ್ಮಾಷ್ಟಮಿ ದಿನ ಅಪ್ಲೋಡ್ ಮಾಡ್ತೀನಿ. ಇನ್ಸ್ಟಾಗ್ರಾಮ್ ID ಗೊತ್ತಿದೆ ಅಲ್ವಾ? ಲಿಟಲ್ ಪ್ರಿನ್ಸಸ್ ಗುಡ್ಡು ಅಂತ ಗೊಂಬೆಮ್ಮದು ಇನ್ಸ್ಟಾಗ್ರಾಮ್ ID ಇದೆ. ಅಲ್ಲೋಗಿ ನೀವು ಫೋಟೋಸ್ ವೀಡಿಯೋಸ್ನ ನೋಡ್ಬೋದು. ಸೊ ವೀಡಿಯೋಸ್ ಫೋಟೋಸ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, ಗುಡ್ಡುಮಗೆ ಸಪೋರ್ಟ್ ಮಾಡಿ. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ತುಂಬ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಫ್ರೀ ಇಲ್ಲದೆ ಇರೋದ್ರಿಂದ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ. ಸೊ ಟ್ರೈ ಮಾಡ್ತೀನಿ ಇನ್ನೂ ವೀಡಿಯೋಸ್ ಮಾಡೋಕ್ಕೆ. ಸೊ ಇದೇ ಥರ ಸಪೋರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please subscribe my channel. Thank you for watching my videos guys. Bye. Next ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ತುಂಬ ಲೇಟ್ ಆಗಲ್ಲ. ನೆಕ್ಸ್ಟ್ ವ್ಲಾಗ್ ಬಂದು ತುಂಬ ಏನು ಲೇಟ್ ಆಗಲ್ಲ. ಇನ್ನು ತುಂಬ ಹಬ್ಬ ಇರೋದ್ರಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.